ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ಯುಗಾದಿ ಪಂಚಾಂಗವನ್ನ ಹೊಸ ವರ್ಷವಾದಂತಹ ವಿಶ್ವಾವಸುನಾಮ ವರ್ಷದಲ್ಲಿ ದ್ವಾದಶ ರಾಶಿ ಫಲಗಳಿಗೆ ಯಾವ ಯೋಗ ಆಗ್ತಾ ಇದೆ, ಯಾವ ಅವಕಾಶಗಳು ಸಿಗ್ತಾ ಇದೆ ಮತ್ತು ಅವರು ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ತಾ ಇದ್ದೇವೆ. ಮುಖ್ಯವಾಗಿ ವೃಷಭ ರಾಶಿಗೆ ಅಧಿಪತಿ ಶುಕ್ರನಾಗಿರುವುದರಿಂದ ಈ ವರ್ಷ ವೃಷಭ ರಾಶಿಯವರಿಗೆ ಷಷ್ಠಗ್ರಹ ಕೂಟ ಅಂದ್ರೆ ಮಾರ್ಚ್ ಇಪ್ಪತ್ತೆಂಟರಂದು ಮೀನರಾಶಿಯಲ್ಲಿ ನಿರ್ಮಿತವಾಗ್ತಾ ಇರುವಂತಹ ಷಷ್ಠಗ್ರಹ ಕೂಟದಿಂದ ಮತ್ತು ಶನಿ ಬದಲಾವಣೆಯಿಂದ ಸಾಕಷ್ಟು ಗ್ರಹಗಳು ಶುಭ ಸ್ಥಾನದಲ್ಲಿದ್ದು ಲಾಭಸ್ಥಾನದಲ್ಲಿದ್ದು ವೃಷಭ ರಾಶಿಗೆ ಅದ್ಭುತ ಮತ್ತು ಅದೃಷ್ಟವನ್ನು ನೀಡ್ತಾ ಇದೆ ಅಂತ ಹೇಳ್ಬಹುದು. ಮುಖ್ಯವಾಗಿ ವೃಷಭ ರಾಶಿ ಜಾತಕರು ಈ ಹೊಸ ವರ್ಷದಲ್ಲಿ ಹೊಸ ಯೋಜನೆಗಳೊಂದಿಗೆ, ಹೊಸ ಕಾರ್ಯಕ್ರಮಗಳೊಂದಿಗೆ, ಹೊಸ ಕನಸುಗಳೊಂದಿಗೆ ಇವರು ತಮ್ಮ ವರ್ಷವನ್ನು ತುಂಬಾ ಉನ್ನತವಾಗಿ ಅದೃಷ್ಟವಾಗಿ ಮಾಡಿಕೊಳ್ಳಲು ವಿಶ್ವಾವಸುನಾಮ ವರ್ಷ ತುಂಬಾ ಅನುಕೂಲವಾಗಿರುತ್ತೆ. ಯಾವ್ದಾದ್ರೂ ಕೈ ಹಿಡಿದಿರುವಂತಹ ಕಾರ್ಯಗಳಾಗಲಿ, ಕೆಲಸಗಳಲ್ಲಾಗಿ, ಪ್ರಯತ್ನಗಳಲ್ಲಾಗಿರಲಿ, ಏನಾದ್ರೂ ಮಧ್ಯದಲ್ಲಿ ನಿಂತಿರುವಂತಹ ಸಂದರ್ಭಗಳಲ್ಲಿ ನೀವು ಅದನ್ನ ಪುನಃ ಪ್ರಾರಂಭಿಸಲು ಉತ್ತಮವಾಗಿರುತ್ತೆ ವೃಷಭ ರಾಶಿಯವರಿಗೆ ಈ ಹೊಸ ವರ್ಷದಲ್ಲಿ. ಜಾತಕರು ಈ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಅಂದ್ರೆ ಮಾರ್ಚ್ ಮುಗಿತು, ಇನ್ನೇನು ಏಪ್ರಿಲ್ ಮೊದಲನೇ ದಿನದಿಂದ ಹೊಸ ವರ್ಷದಲ್ಲಿ ಕಾಲಿಡ್ತಾ ಇರುವಂತಹ ಕಾರಣದಿಂದ ಇವರಿಗೆ ಯಾವ ರೀತಿ ಅನುಕೂಲ ಇದೆ ಅಂತ ನೋಡಿದ್ರೆ ತುಂಬಾ ಜನ ಕಾಯ್ತಾ ಇರ್ತಾರೆ. ನಮ್ಮ ಆದಾಯ ಎಷ್ಟಿರುತ್ತೋ, ನಮ್ಮ ವ್ಯಾಪಾರಗಳು ಯಾವ ತರ ಇರುತ್ತೋ, ಏನ್ ಲಾಭಗಳು ಬರುತ್ತೋ, ನಾವು ಮಾಡುವಂತಹ ಖರ್ಚುಗಳು ಯಾವ ತರ ಇರುತ್ತೋ ಅಂತ ತುಂಬಾ ಜನ ಆಸಕ್ತಿಯಿಂದ ಕಾಯ್ತಾ ಇರ್ತಾರೆ ಹೊಸ ವರ್ಷದ ಭವಿಷ್ಯವನ್ನ ತಿಳಿದುಕೊಳ್ಳಲು. ಮುಖ್ಯವಾಗಿ ಈ ಉಗಾದಿ ಆರಂಭದಿಂದನೇ ಶನಿ ಭಗವಾನ ಲಾಭಸ್ಥಾನದಲ್ಲಿ ಬಂದು ವೃಷಭ ರಾಶಿಗೆ ಒಳ್ಳೆಯ ಶುಭ ಫಲಗಳನ್ನು ಕೊಡ್ತಾ ಇದ್ದಾರೆ. ಇವರಿಗೂ ಸಿಗುವಂತಹ ಆದಾಯವು ಇವರಿಗೆ ಸಿಗುವಂತಹ ಕೆಲಸ ಕಾರ್ಯಗಳಿಂದ, ವೃತ್ತಿ ಉದ್ಯೋಗಗಳಿಂದ, ವ್ಯಾಪಾರಗಳಿಂದ ಬರುವಂತಹ ಆದಾಯವು ತುಂಬಾ ಉನ್ನತ ಮಟ್ಟಕ್ಕೆ ಇರುತ್ತೆ. ಯಾವುದೇ ನಿರುತ್ಸಾಹಕ್ಕೆ ಗುರಿಯಾಗುವಂತಹ ಅವಶ್ಯಕತೆ ಇಲ್ಲ ವೃಷಭ ರಾಶಿಯವರು. ಮುಖ್ಯವಾಗಿ ಗುರು ಸ್ವಲ್ಪ ದಿನ ಇವರ ರಾಶಿಯಲ್ಲೇ ಇರುತ್ತಾ ಆಮೇಲೆ ಧನಸ್ಥಾನಕ್ಕೆ ಹೋಗುವ ಕಾರಣದಿಂದ ಇವರಿಗೆ ವೃಷಭ ರಾಶಿಯವರಿಗೆ ಈ ವರ್ಷ ತುಂಬಾ ಅನುಕೂಲವಾಗಿರುತ್ತೆ. ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರೋರಾಗಲಿ, ವಿವಾಹಕ್ಕೋಸ್ಕರ ಕಾದು ಕೂತಿರೋರಾಗಿರಿ, ಅಥವಾ ವಿವಾಹಾದಿ ಶುಭ ಕಾರ್ಯಗಳಿಗೋಸ್ಕರ ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಕೆಲವಷ್ಟು ಖರ್ಚು ಮಾಡ್ಬೇಕಾಗಿರುತ್ತೆ. ನೋಡಿ, ಆದಾಯ ಇವರಿಗೆ ಹನ್ನೊಂದು ಇದೆ, ವ್ಯಯ ಭಾವವು ಐದಿದೆ. ಯಾಕೆ ವ್ಯಯ ಆಗ್ತಾ ಇದೆ ಅಂದ್ರೆ ಮುಖ್ಯವಾಗಿ ನೀವು ಮಾಡುವಂತಹ ಖರ್ಚು ಸದುಪಯೋಗವಾಗಿರುವಂತಹ ಮಕ್ಕಳ ಎಜುಕೇಶನ್ ಆಗಲಿ, ಮನೆಯಲ್ಲಿ ಶುಭ ಕಾರ್ಯಗಳು ಮಾಡಬೇಕಾಗ್ಲಿ, ಅಥವಾ ಒಂದು ಮನೆ ಗೃಹ ನಿರ್ಮಾಣ ಮಾಡೋಕ್ಕಾಗ್ಲಿ ನೀವು ಖರ್ಚನ್ನು ಮಾಡ್ತಾ ಇರ್ತೀರಾ, ಇದು ವ್ಯರ್ಥವಾಗುವುದಿಲ್ಲ. ಇನ್ನ ಲಗ್ನದಲ್ಲೇ ಗುರು ಇರುವ ಕಾರಣದಿಂದ ನಿಮಗೆ ಗೌರವ ಸಿಗ್ತಾ ಇದೆ, ಗೌರವ ಒಂದು. ಇನ್ನ ಕೇತು ಚತುರ್ಥ ಸ್ಥಾನದಲ್ಲಿ ಸಂಚಾರ ಮಾಡುವ ಕಾರಣದಿಂದ ಅವಮಾನ ಉಂಟಾಗುತ್ತೆ. ಮುಖ್ಯವಾಗಿ ಬೇರೆಯವರ ವಿಷಯದಲ್ಲಿ, ಬೇರೆಯವರ ಜಗಳಗಳಲ್ಲಿ, ಬೇರೆಯವರ ವೈಯಕ್ತಿಕ ವಿಷಯಗಳಲ್ಲಿ ನೀವು ಎಷ್ಟು ದೂರ ಇದ್ರೆ ಅವರ ಬಗ್ಗೆ ನಿಮಗೆ ಅಷ್ಟು ಒಳ್ಳೆಯದು. ಇಲ್ಲ ಅಂದ್ರೆ ನಿಮಗೆ ಅವಮಾನ, ಅಪಕೀರ್ತಿ ಮತ್ತು ಮಾನಹಾನಿ ಆಗುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ನಾ ಗೋಚಾರ ರೀತಿಯ ನೋಡಿಕೊಂಡ್ರೆ ತುಂಬಾ ಅದ್ಭುತವಾಗಿ ಅನುಕೂಲವಾಗಿ ವೃಷಭ ರಾಶಿಯವರಿಗೆ ಎಲ್ಲಾ ಗ್ರಹಗಳು ಸಾಮಾನ್ಯವಾಗಿ ಈ ಷಷ್ಠಗ್ರಹ ಕೂಟದಿಂದ ಮುಖ್ಯವಾದ ಗ್ರಹಗಳು ಲಾಭಸ್ಥಾನದಲ್ಲಿದ್ದು ನಿಮಗೆ ತುಂಬಾ ಅದ್ಭುತವಾದಂತಹ ಫಲಗಳನ್ನು ಈ ವರ್ಷ ಕೊಡ್ತಾ ಇದ್ದಾರೆ. ಶುಭಗ್ರಹ ಆಗಿರುವಂತಹ ಗುರುಗ್ರಹ ಮೇ ಹದಿನೈದರವರೆಗೆ ನಿಮ್ಮ ನೀವು ಮಾಡುವಂತಹ ಪ್ರತಿ ಕೆಲಸದಲ್ಲಿ, ಪ್ರತಿ ಪ್ರಯತ್ನದಲ್ಲಿ ಮತ್ತು ನಿಮಗೆ ಸಾಕಷ್ಟು ಅದ್ಭುತವಾದಂತಹ ಯಶಸ್ಸುಗಳನ್ನ ತಂದುಕೊಡುತ್ತೆ. ಕೈ ಹಿಡಿರುವಂತಹ ಕೆಲಸಗಳೆಲ್ಲ ಸಂಪೂರ್ಣವಾಗಿ ಪೂರ್ತಿ ಮಾಡ್ತೀರಾ. ನಿಮ್ಮ ಜೀವನ ಗಮನವಾಗಿರುತ್ತೆ, ನಿಮ್ಮ ಜೀವನದ ಗುರಿಯಾಗಿರುತ್ತೆ ಕೆಲಸ ಮಾಡೋದು. ಆ ಕೆಲಸ ಕಾರ್ಯಗಳಲ್ಲೆಲ್ಲ ಯಶಸ್ಸನ್ನು ಮತ್ತು ಒಳ್ಳೆಯ ಅವಕಾಶಗಳನ್ನು ಕೊಡ್ತಾ ಇರ್ತಾರೆ ನಿಮಗೆ ಮೇ ಹದಿನೈದರವರೆಗೆ. ಅದು ಉದ್ಯೋಗ ವಿಷಯದಲ್ಲಾಗಿರಲಿ ಅಥವಾ ಈ ಓದಿಗೆ ಸಂಬಂಧಪಟ್ಟಿರುವಂತಹ ವಿದ್ಯಾ ಅವಕಾಶಗಳಲ್ಲಿ ಮತ್ತು ವ್ಯಾಪಾರಗಳಲ್ಲಿ ನಿಮಗೆ ಸಾಕಷ್ಟು ಅವಕಾಶಗಳನ್ನ ಗುರು ಲಾಭಸ್ಥಾನದಲ್ಲಿದ್ದು ನಿಮಗೆ ಅನುಕೂಲ ಮಾಡಿಕೊಡ್ತಾರೆ. ಧರ್ಮ ವಿಷಯಗಳ ಬಗ್ಗೆ, ಧಾರ್ಮಿಕ ವಿಷಯಗಳ ಬಗ್ಗೆ, ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ, ದೇವರ ಬಗ್ಗೆ ಸ್ವಲ್ಪ ನಂಬಿಕೆ ಜಾಸ್ತಿ ಇರುತ್ತೆ. ದೇವರು ನೋಡ್ತಾ ಇದ್ದಾನೆ, ಕಣ್ಬಿಟ್ಟಿದ್ದಾರೆ, ನಮಗೆಲ್ಲ ಒಳ್ಳೇದಾಗ್ತಾ ಇದೆ ಅನ್ನುವಂತಹ ಒಂದು ಭಾವನೆ ನಿಮ್ಮಲ್ಲಿ ಬಂದು ನೀವು ಇಂದಿನ ದಿನಗಳಲ್ಲಿ ಏನಾದ್ರೂ ಹರಕೆಗಳು ಒಟ್ಕೊಂಡಿದ್ರೆ, ಏನಾದ್ರೂ ಮುಡುಪುಗಳು ಕಟ್ಕೊಂಡಿದ್ರೆ ದೇವಸ್ಥಾನಗಳಿಗೆ ಭೇಟಿ ನೀಡಿ, ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡಿ ನೀವು ಸಾಕಷ್ಟು ದೈವ ದರ್ಶನಗಳನ್ನ ಪಡೆಯುವಂತಹ ಸಂದರ್ಭಗಳು ಈ ವರ್ಷದಲ್ಲಿ ಆಗಬಹುದು. ಮೇ ಹದಿನೈದರ ನಂತರ ಯಾವ ತರ ಇದೆ ಅಂತ ನೋಡ್ಕೊಳ್ಳೋದಾದ್ರೆ ಧನಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಗುರು. ಈ ಬೃಹಸ್ಪತಿ ಸಂಚಾರದಿಂದ ಆಕಸ್ಮಿಕವಾಗಿ ಧನ ಲಾಭ, ಯಾವುದೋ ಬರ ಸಿಗಲ್ಲ ಅನ್ಕೊಂಡಿರುವಂತಹ ಅಮೌಂಟ್, ತುಂಬಾ ದಿನಗಳಿಂದ ನೀವು ಆಸೆಯನ್ನೇ ಬಿಟ್ಕೊಂಡಿರುವಂತಹ ಒಂದು ಹೋಪ್ ಬಿಟ್ಕೊಂಡಿರ್ತೀರ, ಯಾರಿಗೋ ಸಾಲ ಕೊಟ್ಟಿರ್ತೀರಾ, ಇಲ್ಲ ಸಹಾಯವನ್ನು ಮಾಡಿರ್ತೀರಾ, ನೀವು ತುಂಬಾ ಸಾರಿ ಕೇಳಿ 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 ಬೇಸತ್ತೋಗ್ಬಿಟ್ಟಿರ್ತೀರಾ. ಆದ್ರೆ ಆಕಸ್ಮಿಕವಾಗಿ ಅಂತಹ ಹಣ ನಿಮ್ಮ ಕೈ ಸೇರುವುದು, ಅಥವಾ ಈ ಆಸ್ತಿಗಳ ಮುಖಾಂತರ, ಪಿತ್ರಾರ್ಜಿತ ಆಸ್ತಿಗಳ ಮುಖಾಂತರ ಕೆಲವಷ್ಟು ನಿಮಗೆ ಯೋಗ ಕೂಡಿ ಬರುವುದು, ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವುದು, ಈ ರೀತಿ ಧನಾಗಮನ. ಮತ್ತು ನೀವು ಏನಾದ್ರೂ ಹಿಂದಿನ ದಿನಗಳಲ್ಲಿ ಇನ್ವೆಸ್ಟ್ಮೆಂಟ್ ಅಂತ ಮಾಡ್ಕೊಂಡಿದ್ರೆ, ಒಂದು ಲ್ಯಾಂಡ್ ಪರ್ಚೇಸ್ ಮಾಡಿದ್ರೆ, ಒಂದು ಮನೆ ಪರ್ಚೇಸ್ ಮಾಡಿದ್ರೆ ಅದಕ್ಕೆ ಒಳ್ಳೆಯ ಬೆಲೆ, ಒಳ್ಳೆಯ ಬೇಡಿಕೆ ಈ ಕಾಲದಲ್ಲಿ ನಿಮಗೆ ಅನುಕೂಲವಾಗುತ್ತೆ ವೃಷಭ ರಾಶಿಯವರಿಗೆ.
ಮತ್ತೆ ಅದೃಷ್ಟ ರೂಪದಲ್ಲಿ ಕೆಲವೊಂದು ಬಾರಿ ನಿಮಗೆ ಏಕಪ್ಪ ಧನಾಗಮನ ನೋಡ್ತಾ ಇದ್ರೆ ಆಶ್ಚರ್ಯವಾಗುತ್ತೆ. ಅಂದ್ರೆ ನೀವು ಮಾಡುವಂತಹ ಕೃಷಿ ಏನೂ ಇರಲ್ಲ, ಆದ್ರೆ ಆಕಸ್ಮಿಕವಾಗಿ ಕೈಗೆ ಸ್ವಲ್ಪವಷ್ಟು ಹಣ ಕೈಗೆ ಬರುವುದು ಗೌರ್ಮೆಂಟ್ ಸ್ಕೀಮ್ಗಳಿಂದ, ಇಲ್ಲ ಪ್ರಭುತ್ವ ಸರ್ಕಾರಿ ಪಥಕಗಳಿಂದ, ಸರ್ಕಾರಿ ಯೋಜನೆಗಳಿಂದ ಅಥವಾ ಕೆಲವಷ್ಟು ವಿಷಯಗಳಿಂದ ಹಣ ನಿಮ್ ಕೈ ಸೇರುವುದರಿಂದ ನೀವು ಕೆಲವಷ್ಟು ಬಾರಿ ಓ ನಿಮ್ಗೆ ಅದೃಷ್ಟ ಸ್ಟಾರ್ಟ್ ಆಗಿದೆ, ನಮ್ ಕೈಗೆ ಹಣ ಬರ್ತಾ ಹಣ ಬರ್ತಾ ಇದೆ ಅಂತ ನೀವು ಯೋಚನೆ ಮಾಡ್ತಾ ಇರ್ತೀರಾ. ವಾಕ್ ಮುಖಾಂತರ ಕೆಲಸ ಮಾಡುವಂತಹ ಉದ್ಯೋಗಗಳಿಗೆ, ಮಾತಿನಿಂದ ಕೆಲಸ ಮಾಡುವಂತಹ ಉದ್ಯೋಗಗಳಿಗೆ, ಆ ಪಂಡಿತರಿಗೆ ಆಗಿರಬಹುದು, ಉಪಾಧ್ಯಾಯರಿಗೆ, ಉಪನ್ಯಾಸಕರಿಗೆ ಆಗಿರಬಹುದು, ಅಥವಾ ನ್ಯಾಯವಾದಿಗಳಿಗೆ, ಅಡ್ವೊಕೇಟ್ಗಳಿಗೆ ಆಗಿರಬಹುದು, ಈ ವಾಕ್ ಮುಖಾಂತರ ಧನಾಗಮನವನ್ನು ಮಾಡುವಂತಹ ಈ ವ್ಯಕ್ತಿಗಳಿಗೆ ಅದ್ಭುತವಾದಂತಹ ಕಾಲ ಈ ವರ್ಷವು ಆಗಿರುತ್ತೆ ವೃಷಭ ರಾಶಿಯವರಿಗೆ. ಮುಖ್ಯವಾಗಿ ಈ ವರ್ಷ ಗುರು ಮತ್ತು ಶನಿ ಎರಡೂ ಪ್ರಧಾನ ಗ್ರಹಗಳು ಅನುಕೂಲವಾಗಿ ಲಾಭ ಸ್ಥಾನದಲ್ಲಿರುವ ಕಾರಣದಿಂದ ನಿಮಗೆ ಅನೇಕ ವಿಶೇಷವಾದಂತಹ ಅದೃಷ್ಟವು ನಿಮ್ಮನ್ನು ಹುಡುಕುತ್ತಾ ಬರುತ್ತೆ. ಆ ಕಾರಣದಿಂದ ಯಾವುದೇ ಒಂದು ಪ್ರಯತ್ನ ಮಾಡೋದಕ್ಕೆ ಹಿಂದೆ ಮುಂದೆ ನೋಡೋಕೆ ಹೋಗ್ಬೇಡಿ. ಅದು ಸ್ವಲ್ಪ ರಿಸ್ಕ್ ಇದೆ, ಯಾಕೆ ಬಿಡಪ್ಪ ಅನ್ನುವಂತಹ ಯೋಚನೆಗಳು ಮನಸ್ಸಿಗೆ ತಲುಪ್ತಾ ಇರುತ್ತೆ. ಯಾವುದಕ್ಕೆ ವ್ಯವಹಾರಕ್ಕೂ ವ್ಯಾಪಾರಕ್ಕೂ ಕೈ ಹಾಕೋಕ್ ಮುಂಚೆ ಮನೆಯವರು ತಡಿತಾ ಇರ್ತಾರೆ, ಯಾಕಪ್ಪ ನಿನ್ಗೆ ಅನುಭವ ಇಲ್ಲ, ಯಾಕೆ ಇದಕ್ಕೆಲ್ಲ ಕೈ ಹಾಕ್ತೀಯಾ ಅಂತ ಹಿಂದೆ ಕೇಳ್ತಾ ಇರ್ತಾರೆ. ಆದ್ರೆ ನಿಮ್ಮ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ನೀವು ನಿರ್ಧಾರವನ್ನು ತಗೊಂಡು ಅದರನ್ನ ಅದರಲ್ಲಿ ಯಶಸ್ಸನ್ನ ತಗೊ ತೋರಿಸ್ತೀರಾ, ಅದರಲ್ಲಿ ಲಾಭಗಳನ್ನು ತೋರಿಸ್ತೀರಾ. ಆ ಕಾರಣದಿಂದ ನಿಮಗೆ ಒಂದು ಮೆಚ್ಚುಗೆ ಇರುತ್ತೆ, ಒಂದು ಪ್ರಶಂಸೆ ಇರುತ್ತೆ ನಿಮ್ಮ ಧೈರ್ಯಕ್ಕೆ. ನಿಮ್ಮ ನೀವು ಬೇರೆಯವರಿಗೆ ಸ್ಫೂರ್ತಿಯಾಗ್ತೀರಾ, ನಿಮ್ಮನ್ನ ಬೇರೆಯವರು ಫಾಲೋ ಮಾಡ್ತಾರೆ. ಆ ರೀತಿ ಒಬ್ಬ ಮಾರ್ಗದರ್ಶಿಯಾಗಿರ್ತೀರಾ ಈ ವರ್ಷದಲ್ಲಿ. ಮುಖ್ಯವಾಗಿ ನೀವೇನಾದ್ರೂ ವ್ಯಾಪಾರ ವ್ಯವಹಾರಗಳು ಯಾವ್ದಾದ್ರೂ ಹೂಡಿಕೆಗಳು ಮಾಡುವಂತಹ ಸಂದರ್ಭಗಳಲ್ಲಿ ಮನೆಯಿಂದ ಇಲ್ಲ ನಿಮ್ಮ ಕುಟುಂಬದಿಂದ, ಆ ನಿಮ್ಮ ಪಿತ್ರಾರ್ಜಿತದಿಂದ, ನಿಮ್ಮ ತನ್ ತಂದೆಯ ಕಡೆಯಿಂದ ಸ್ವಲ್ಪ ಸಹಕಾರವು ನಿಮಗೆ ಸಿಗುತ್ತೆ. ಸಹಕಾರವು ನಿಮಗೆ ಸಿಕ್ಕಿ ಪ್ರೋತ್ಸಾಹದಿಂದ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನ ಕಾಣಬಹುದು, ಹೊಸ ವ್ಯಾಪಾರವನ್ನ ಮಾಡಬಹುದು. ಮತ್ತು ಶನಿ ರಾಹು ಇಬ್ಬರು ಹನ್ನೊಂದ ಸ್ಥಾನದಲ್ಲಿ ಅಂದ್ರೆ ಏಕಾದಶದ ಭಾವದಲ್ಲಿ ಇದ್ದು ನೀವು ಈ ಆ, ವ್ಯವಸಾಯ ಕ್ಷೇತ್ರದಲ್ಲಿ ಮುಖ್ಯವಾಗಿ ಕೃಷಿ ಮಾಡುವಂತಹ ರೈತರಿಗೆ ಅಥವಾ ಈ ಕೃಷಿಯಲ್ಲಿ ವಿಭಿನ್ನವಾದಂತಹ ವಿಶೇಷವಾದಂತಹ ಕೃಷಿ ಮಾಡುವಂತಹ ಸಂದರ್ಭಗಳಲ್ಲಿ ಈ ಹಸು ದನ ಕಟ್ಕೊಂಡು ಹಾಲಿನ ಮುಖಾಂತರ ಅಂದ್ರೆ ಡೈರಿ ಫಾರ್ಮ್ ನಿರ್ವಹಣೆ ಮಾಡುವಂತಹ ವ್ಯವಹಾರಗಳಲ್ಲಿ, ಪೌಲ್ಟ್ರಿ ವ್ಯವಹಾರಗಳಲ್ಲಿ ನೀವೇನಾದ್ರೂ ವರ್ಷ ನೀವು ಆದ್ರೆ ಸಾಕಷ್ಟು ಲಾಭಗಳು ನೀವು ಬರುತ್ತೆ. ನಿಮಗೆ ಲಾಭಕ್ಕೆ ಜೊತೆಯಾಗಿ ಅದೃಷ್ಟವು ಅದಕ್ಕೆ ಎರಡಾಗಿ ನಿಮಗೆ ಸಿಕ್ಕುವಂತಹ ಅದೃಷ್ಟವು ತುಂಬಾ ಚೆನ್ನಾಗಿ ಆಗಿ ಬರುತ್ತೆ. ಇನ್ನ ವಿದೇಶಿಗಳಿರುವಂತಹ ಸಂಬಂಧಗಳಿಂದ ಮತ್ತು ವಿದೇಶದಲ್ಲಿರುವಂತಹ ಮಿತ್ರಗಳಿಂದ ಕೆಲವಷ್ಟು ನಿಮಗೆ ಧನ ಸಹಾಯವು ಅಥವಾ ಆರ್ಥಿಕವಾಗಿ ನೆರವು ಈ ವರ್ಷವು ಉಂಟಾಗುತ್ತೆ. ಒಂದು ಎಲ್ಲಾ ರಂಗದಲ್ಲಿ ಕೃಷಿ ಮಾಡುವಂತಹ, ಕೆಲಸ ಮಾಡುವಂತಹ ಕೃಷಿಕರಿಗಾಗಲಿ, ಸಾಧನೆ ಮಾಡುವವರಿಗಾಗಲಿ ತುಂಬಾ ಅನುಕೂಲವಾಗಿರುವಂತಹ ಸಮಯ ಆಗಿರುತ್ತೆ. ಇನ್ನು ಮೇ ಹದಿನೆಂಟರಿಂದ ರಾಹು ಕೂಡ ಸ್ಥಾನದಲ್ಲಿ ಧನಸ್ಥಾನಕ್ಕೆ ಬರುವ ಕಾರಣದಿಂದ ಈ ರಾಹು ಆಳ್ತಾ ಇರುವಂತಹ ಲಾಭಸ್ಥಾನ ಆಗ್ತಾ ಇರುತ್ತೆ. ಆ ಕಾರಣದಿಂದ ಈ ಸಾಫ್ಟ್ವೇರ್, ಹೊಸ ತಾಂತ್ರಿಕತೆ ಮತ್ತು ಗ್ರಾಫಿಕ್ ರಿಲೇಟೆಡ್ ಓರಿಯೆಂಟೆಡ್ ಇಂಡಸ್ಟ್ರೀಸ್ ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ, ಆನಿಮೇಷನ್ ರಿಲೇಟೆಡ್ ಕೆಲಸ ಮಾಡ್ತಾ ಇರುವಂತಹ, ಫಿಲಂ ಸಿನಿಮಾ ಮೂವಿ ರಿಲೇಟೆಡ್ ಕೆಲಸ ಮಾಡ್ತಾ ಇರುವಂತವರಿಗೆ ಅದ್ಭುತವಾದಂತಹ ಅವಕಾಶಗಳು ಮತ್ತು ಧನಾಗಮನ ಆಗುವುದಕ್ಕೆ ಅದ್ಭುತವಾದಂತಹ ಪ್ರಾಜೆಕ್ಟ್ಗಳು ನಿಮಗೆ ಸಿಗುವುದಕ್ಕೆ ಆ ಕಾರಣವಾಗುತ್ತೆ. ಮೇ ಹದಿನೆಂಟರಿಂದ ಕೇತು ಸಂಚಾರವು ಬದಲಾಯಿಸುವ ಕಾರಣದಿಂದ ನೀವು ಎಕ್ಸ್ಪೆಕ್ಟ್ ಮಾಡಿರುವಂತ ಅದಕ್ಕಿಂತ ಜಾಸ್ತಿಯಾಗಿ ಫಲಗಳು ಸಿಗ್ತಾ ಇದೆ. ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ನ ಮೀರಿ ನಿಮಗೆ ರಿಸಲ್ಟ್ ಅನ್ನೋದು ಆಕಸ್ಮಿಕವಾಗಿ ಅದೃಷ್ಟವನ್ನು ತಂದುಕೊಡುತ್ತೆ ಅಂತ ಹೇಳ್ಬಹುದು. ಇನ್ನ ಚತುರ್ಥ ಸ್ಥಾನದಲ್ಲಿ ಸಿಂಹರಾಶಿಯಲ್ಲಿ ಕೇತು ಇರೋ ಕಾರಣದಿಂದ ಈ ಸ್ಥಿರಾಸ್ತಿ ವ್ಯವಹಾರಗಳಲ್ಲಿ, ಆಸ್ತಿಗೆ ಹಂಚಿಕೆ ಇಲ್ಲ ಹಣಕಾಸಿನ ಹಂಚಿಕೆ ಅಂತಹ ಸಂದರ್ಭಗಳಲ್ಲಿ ಈ ಯಾವ್ದಾದ್ರು ಒಂದು ಹೊಸ ಆಸ್ತಿಯನ್ನ ಕೊಂಡುಗೋಲು ಮಾಡೋದು, ಕೊಂಡ್ಕೊಳ್ಳೋದು ಮತ್ತು ಆ ಈ ಸಂಬಂಧಗಳ ನಡುವೆ ಅಂದ್ರೆ ಈ ಆಸ್ತಿಯನ್ನ ಈಕ್ವಲ್ ಆಗಿ ನೀವು ಹಂಚಿಕೆ ಮಾಡ್ಕೊಳ್ಳೋದು, ಶೇರ್ ಮಾಡ್ಕೊಳ್ಳುವಂತಹ ವಿಷಯಗಳಲ್ಲಿ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳುವಂತಹ ವಿಷಯಗಳಲ್ಲಿ ನಿಮಗೆ ತುಂಬಾ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಒಂದೇ ಒಂದು ಸೂಚನೆ, ಈ ವೃಷಭ ರಾಶಿಯವರಿಗೆ ಅನಾವಶ್ಯಕ ವಿಷಯಗಳಲ್ಲಿ, ವಿವಾದಗಳಲ್ಲಿ ನಿಮ್ಮ ಮಾತಿನ ಬಗ್ಗೆ ಸ್ವಲ್ಪ ಗಮನವಿರಲಿ. ಅತ್ಯಾಶಕ್ಕೆ ಹೋಗಬೇಡಿ. ನಿಮ್ಮ ಪ್ರಾಪ್ತ ಏನಿದೆಯೋ ಅದು ಸಿಗುತ್ತೆ. ಅತ್ಯಾಶಕ್ಕೆ ಹೋಗಿ ಅಧರ್ಮ ಮಾರ್ಗಗಳು, ಅನೈತಿಕ ಮಾರ್ಗಗಳು ಏನಾದ್ರೂ ಹಿಡಿದ್ರೆ ಆ ಬಂದಿರುವ ಬರುವಂತಹ ದಿನಗಳಲ್ಲಿ ನಿಮಗೆ ಸಾಕಷ್ಟು ತೊಂದರೆಗಳನ್ನ, ಸಮಸ್ಯೆಗಳನ್ನ ನೀವು ಎದುರಿಸಬೇಕಾಗಿರುತ್ತೆ. ಆ ಕಾರಣದಿಂದ ಈ ವಿಷಯಗಳಲ್ಲಿ ಸ್ವಲ್ಪ ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡು ಸ್ವಲ್ಪ ತಾಳ್ಮೆ ಇರಲಿ, ಸ್ಥಿರವಾದ ಆಲೋಚನೆಗಳಿರಲಿ, ನಿರ್ಧಾರಗಳಲ್ಲಿ ಸ್ಥಿರವಾದ ಮನಸ್ಸನ್ನು ಹೊಂದಿರುವಂತಹ ಕಾರಣದಲ್ಲಿ ನಿಮಗೆ ಸಾಕಷ್ಟು ಶುಭ ಫಲಗಳು ಉಂಟಾಗುತ್ತೆ. ವೃಷಭ ರಾಶಿಯವರಿಗೆ ಈ ವರ್ಷ ನಿಮಗೆ ತುಂಬಾ ಅನುಕೂಲವಾಗಿರುತ್ತೆ ಅಂತ ಹೇಳ್ತಾ ಆ ಶ್ರೀಮನ್ನಾರಾಯಣನ ಪರಮೇಶ್ವರನ ಅನುಗ್ರಹ ವೃಷಭ ರಾಶಿಯಲ್ಲಿ ಇರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.